ನನ್ನ ಹೆಸರು ಪಲ್ಲವಿ ಕೋಸಿಗೆ ರಾಯಚೂರಿನಿಂದ ಅಲೆಮಾರಿ ಸಮುದಾಯಗಳ ಬಗ್ಗೆ ಹಾಡನ್ನು ರಚಿಸಿ ಹಾಡುತ್ತಿದ್ದೇನೆ ಓಟಿನ ಲೆಕ್ಕ ನಿಮ್ಮದಣ್ಣ ಮೋಸ ಮಾಡಿದಿರಲ್ಲಣ್ಣ ಓಟಿನ ಲೆಕ್ಕ ನಿಮ್ಮದಣ್ಣ ಮೋಸ ಮಾಡಿದಿರಲ್ಲಣ್ಣ ಅಲೆಮಾರಿ ಜನ ನಾವು ನಮಗೆ ನ್ಯಾಯ ಬೇಕಣ್ಣ ಅಲೆಮಾರಿ ಜನ ನಾವು ನಮಗೆ ನ್ಯಾಯ ಬೇಕಣ್ಣ ಹಸಿವಿನಿಂದ ಬಳಲಿದವರು ನೋವಿನಿಂದ ಕುಗ್ಗಿದವರು ಬಣ್ಣ ಹಚ್ಚಿ ಬದುಕಿದವರು ವೇಷ ಹಾಕಿ ತಿರುಗುವವರು ಮಾರಿ ಜನ ನಾವು ನಮಗೆ ನ್ಯಾಯ ಬೇಕಣ್ಣ ಮಾರಿ ಜನ ನಾವು ನಮಗೆ ನ್ಯಾಯ ಬೇಕಣ್ಣ ಅಕ್ಕಿ ಇಲ್ಲ ಅನ್ನ ಇಲ್ಲ ಊರು ತಿರುಗುವವರು ಲೈಟು ಇಲ್ಲ ಫ್ಯಾನು ಇಲ್ಲ ಊರಿನ ಹೊರಗೆ ಬದುಕಿದವರು ಮಾರಿ ಜನ ನಾವು ನಮಗೆ ನ್ಯಾಯ ಬೇಕಣ್ಣ ಮಾರಿ ಜನ ನಾವು ನಮಗೆ ನ್ಯಾಯ ಬೇಕಣ್ಣ ಕನಸುಗಳ ಕಾಣದವರು ಆಸೆಗಳ ಇಲ್ಲದವರು ಚಾಟಿ ಏಟು ತಿಂದವರು ನೋವನ್ನು ಉಂಡವರು ಅಲೆಮಾರಿ ಜನ ನಾವು ನಮಗೆ ನ್ಯಾಯ ಬೇಕಣ್ಣ ಅಲೆ ಮಾರಿ ನಾವು ನಮಗೆ ನ್ಯಾಯ ಬೇಕಣ್ಣ ಶಿಕ್ಷಣದಿಂದ ವಂಚಿತರಾಗಿ ಅಧಿಕಾರ ಪಡೆಯದವರು ಅವಮಾನ ಸಹಿಸಿಕೊಂಡು ಭಿಕ್ಷೆ ಬೇಡಿ ಬದುಕುವವರು ಅಲೆಮಾರಿ ಜನ ನಾವು ನಮಗೆ ನ್ಯಾಯ ಬೇಕಣ್ಣ ಅಲೆಮಾರಿ ಜನ ನಾವು ನಮಗೆ ನ್ಯಾಯ ಬೇಕಣ್ಣ ಕಾರು ಇಲ್ಲ ಕಾರು ಬಾರು ಇಲ್ಲ ಅಹಂಕಾರ ಇಲ್ಲದವರು ಪೈಪೋಟಿಗೆ ಹೆದರುವವರು ನಮ್ಮ ಗೋಳು ಕೇಳಿರಣ್ಣ ಅಲೆಮಾರಿ ಜನ ನಾವು ನಮಗೆ ನ್ಯಾಯ ಬೇಕಣ್ಣ ಅಲೆಮಾರಿ ಜನ ನಾವು ನಮಗೆ ನ್ಯಾಯ ಬೇಕಣ್ಣ ನೆಲವನ್ನೇ ಹಾಸಿಗೆ ಮಾಡಿ ಆಕಾಶ ಹೊದಿಕೆ ಮಾಡಿ ತಂಗಳ ಅನ್ನ ತಿಂದವರು ಹರಿದ ಬಟ್ಟೆ ತೊಟ್ಟ ಅಲೆ ಮಾರಿ ಜನ ನಾವು ನಮಗೆ ನ್ಯಾಯ ಬೇಕಣ್ಣ ಓಟಿನ ಲೆಕ್ಕ ನಿಮದಣ್ಣ ಮೋಸ ಮಾಡಿದಿರಲ್ಲಣ್ಣ ಓಟಿನ ಲೆಕ್ಕ ನಿಮದಣ್ಣ ಮೋಸ ಮಾಡಿದಿರಲ್ಲಣ್ಣ ಮಾರಿ ಜನ ನಾವು ನಮಗೆ ನ್ಯಾಯ ಬೇಕಣ್ಣ ಮಾರಿ ಜನ ನಾವು ನಮಗೆ ನ್ಯಾಯ ಬೇಕಣ್ಣ